ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ಹೊಸ ಅಪ್ಡೇಟಿಗೆ ಎಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಈ ಸರ್ಟಿಫಿಕೇಟ್ ಇದ್ದರೆ ಮಾತ್ರ 1 ಲಕ್ಷ ರು pmvishvakarma yojana ಅಡಿಯಲ್ಲಿ ನೀವು ಪಡೆಯಬಹುದು. ಆ ಸರ್ಟಿಫಿಕೇಟ್ ಯಾವುದು ಎಂದು ನಾವು ತಿಳಿಯೋಕ್ಕಿಂತ ಮುಂಚೆ ಸ್ನೇಹಿತರೆ, ಇನ್ನು ನಮ್ಮ ಚಾನಲಿಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಅಮೂಲ್ಯವಾದ ಒಂದು ಲೈಕ್ ಕೊಡುವ ಮೂಲಕ ನಮ್ಮ ಚಾನಲಿಗೆ ಸಪೋರ್ಟ್ ಮಾಡಿ. ಮತ್ತು ನಿಮ್ಮ ಇನ್ನಿತರೆ ಸಮಸ್ಯೆಗಳಿಗೆ ದಯವಿಟ್ಟು ಕಮೆಂಟ್ಸ್ ಮಾಡಿ, ನಾನು ಅದಕ್ಕೆ ಪರಿಹಾರ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಹೌದು ಸ್ನೇಹಿತರೆ, pmvishvakarma ಯೋಜನೆಯಡಿಯಲ್ಲಿ ಈಗಾಗಲೇ ತರಬೇತಿಯನ್ನು ಹೊಂದಿರುವ ಫಲಾನುಭವಿಗಳು ಕಡ್ಡಾಯವಾಗಿ ನಿಮ್ಮ ಬಳಿ ಈ ಸರ್ಟಿಫಿಕೇಟ್ ಇರಲೇಬೇಕು. ನಿಮಗೆ ಯೋಜನೆಯಡಿಯಲ್ಲಿ ತರಬೇತಿಯಾದ ನಂತರ ಸ್ನೇಹಿತರೆ, ಈ ಸರ್ಟಿಫಿಕೇಟ್ ಇದ್ದರೆ ಮಾತ್ರ ನಿಮಗೆ ಬ್ಯಾಂಕ್ನಲ್ಲಿ 1 ಲಕ್ಷವರೆಗೆ ನಿಮಗೆ ಲೋನ್ ಕೊಡ್ತಾರೆ. ಆ ಸರ್ಟಿಫಿಕೇಟ್ ಏನು, ಹೇಗೆ, ಯಾವಾಗ ಅಪ್ಲೈ ಮಾಡಬೇಕು, ಹೇಗೆ ಅಪ್ಲೈ ಮಾಡಬೇಕು ಎಂದು ನಾನು ನಿಮಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ನೀಡುತ್ತೇನೆ. ಸ್ನೇಹಿತರೆ, ಮೊದಲನೆಯಾಗಿ ನೀವು pmvishvakarma ಯೋಜನೆಯಡಿಯಲ್ಲಿ ಅರ್ಜಿಯನ್ನು ಸಲ್ಲಿಸಿರುತ್ತೀರಾ. ಯಾರು ಅರ್ಜಿಯನ್ನು ಸಲ್ಲಿಸಿದ್ದಾರೆ ಅವರಿಗೆ ಟ್ರೈನಿಂಗ್ ಸೆಂಟರ್ ವತಿಯಿಂದ ಟ್ರೈನಿಂಗ್ ಮೆಸೇಜನ್ನು, ಟ್ರೈನಿಂಗ್ ಕಾಲನ್ನು ಅವರಿಗೆ ಬಂದಿರುತ್ತದೆ. ಟ್ರೈನಿಂಗ್ ಆದ ನಂತರ 7 ದಿನದ ಟ್ರೈನಿಂಗ್ ಮುಕ್ತಾಯವಾದ ನಂತರ ಸ್ನೇಹಿತರೆ, ನೀವು ನಿಮ್ಮ ಇಂಡಿವಿಜುವಲ್ ಲಾಗಿನ್ ಐಡಿಯಲ್ಲಿ ಲಾಗಿನ್ ಆದ ನಂತರ ನಿಮಗೆ ಅಲ್ಲಿ ಈ ಆಪ್ಷನ್ಸನ್ನು, ಬಹಳ ಆಪ್ಷನ್ಸನ್ನು ತೋರಿಸುತ್ತದೆ. ನಿಮಗೆ ಟೂಲ್ ಕಿಟ್ ಯಾವುದು ಬೇಕು ಅದನ್ನು ನೀವು ಸೆಲೆಕ್ಟ್ ಮಾಡಬಹುದು. ನಿಮಗೆ ಮತ್ತು ನೀವು ಹಾಕಿರುವಂತಹ ಅಪ್ಲಿಕೇಶನನ್ನು ಸಹ ನೀವು ಡೌನ್ಲೋಡ್ ಮಾಡಬಹುದು. ತದನಂತರ ನಿಮ್ಮ ಸರ್ಟಿಫಿಕೇಟ್ ಮತ್ತು ID card ಸಹ ನೀವು ಡೌನ್ಲೋಡ್ ಮಾಡಬಹುದು. ಸ್ನೇಹಿತರೆ, ಅದೇ ರೀತಿ ಇನ್ನು ಟ್ರೈನಿಂಗ್ ಯಾರು ಮಾಡಿಲ್ಲ ಅವರಿಗೆ ಈ ಎಲ್ಲ ಸರ್ಟಿಫಿಕೇಟ್ಸ್ ತೋರಿಸುವುದಿಲ್ಲ. ಟ್ರೈನಿಂಗ್ ಆದ ಫಲಾನುಭವಿಗಳಿಗೆ ಮಾತ್ರ ಈ ಎಲ್ಲ ಆಪ್ಷನ್ಸ್ ತೋರಿಸುತ್ತದೆ. ನಿಮ್ಮ ಅಪ್ಲಿಕೇಶನ್ಸ್ ತೋರಿಸುತ್ತದೆ, ಸರ್ಟಿಫಿಕೇಟ್ ಕೂಡ ತೋರಿಸುತ್ತದೆ, ID card ಸಹ ತೋರಿಸುತ್ತದೆ. ಅದರ ಜೊತೆಗೆ ಈ ಸರ್ಟಿಫಿಕೇಟ್ ಅಂದರೆ ಸ್ನೇಹಿತರೆ, ಉದ್ಯಮ್ ಸರ್ಟಿಫಿಕೇಟ್ ಬಹಳ ಅವಶ್ಯಕತೆ ಇರುತ್ತದೆ. ಆ ಉದ್ಯಮ್ ಸರ್ಟಿಫಿಕೇಟ್ ನಿಮಗೆ ಶೋ ಆದರೆ ಮಾತ್ರ ನಿಮಗೆ 1 ಲಕ್ಷ ರು ಪಡೆಯಲು, ಸಾಲ ಪಡೆಯಲು ನಿಮಗೆ ನೀವು ಅರ್ಹರಾಗಿರುತ್ತೀರಿ. ಆ ಉದ್ಯಮ್ ಸರ್ಟಿಫಿಕೇಟ್ ನೀವು ಹೇಗೆ ಡೌನ್ಲೋಡ್ ಮಾಡಬೇಕಂದ್ರೆ ಸ್ನೇಹಿತರೆ, ಮೊದಲನೆಯಾಗಿ pmvishvakarma ಯೋಜನೆಗೆ ವೆಬ್ಸೈಟಿಗೆ ನೀವು ಭೇಟಿ ನೀಡಬೇಕು. ನೆಕ್ಸ್ಟ್ ನಿಮಗೆ ಅಲ್ಲಿ ಲಾಗಿನ್ ಆಪ್ಷನ್ ತೋರಿಸುತ್ತದೆ. ಆ ಲಾಗಿನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಸ್ನೇಹಿತರೆ, ಬೆನಿಫಿಷರಿ ಆಲ್ರೆಡಿ ಲಾಗಿನ್ ಅಂತ ಒಂದು ಆಪ್ಷನ್ ತೋರಿಸುತ್ತದೆ. ಅದರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಅದರ ಮೇಲೆ ಕ್ಲಿಕ್ ಮಾಡಿದ ನಂತರ ಸ್ನೇಹಿತರೆ, ನಿಮಗೆ ಫಲಾನುಭವಿಯ ಫೋನ್ ನಂಬರ್ ಮತ್ತು ಕೆಳಗೆ ನೀಡಿರುವಂತಹ ಕ್ಯಾಪ್ಚನ್ನು ನೀವು ಹಾಕಿ ಸಬ್ಮಿಟ್ ಕೊಟ್ಟರೆ ಫಲಾನುಭವಿಯ ಮೊಬೈಲ್ ಸಂಖ್ಯೆಗೆ ಒಂದು OTP ಹೋಗುತ್ತದೆ. ಆ OTPಯನ್ನು ನೀವು ಅಲ್ಲಿ ಟೈಪ್ ಮಾಡಿದ ನಂತರ ಸಬ್ಮಿಟ್ ಕೊಟ್ಟರೆ ಸ್ನೇಹಿತರೆ, ಒಂದು ಹೊಸ ವಿಂಡೋ ಓಪನ್ ಆಗುತ್ತದೆ. ಅದರಲ್ಲಿ ನಿಮಗೆ 15,000 ಇ ವೋಚರ್ಸ್ ಮೌಲ್ಯದ ಒಂದು ಆಪ್ಷನ್ ತೋರಿಸುತ್ತದೆ. ನೆಕ್ಸ್ಟ್ ಟ್ರೈನಿಂಗ್ ಸೆಂಟರ್ಸ್ ತೋರಿಸುತ್ತದೆ. ಅದರ ಕೆಳಗಡೆನೆ ನಿಮ್ಮ ಉದ್ಯಮ್ ಸರ್ಟಿಫಿಕೇಟ್ ಕೂಡ ತೋರಿಸುತ್ತದೆ. ನೆಕ್ಸ್ಟ್ ಅದರ ಕೆಳಗಡೆ ನೀವು ಹಾಕಿರುವಂತಹ pmvishvakarma ಯೋಜನೆಯಡಿಯಲ್ಲಿ ಅರ್ಜಿಯನ್ನು ಹಾಕಿರುವಂತಹ ಆ ಅಪ್ಲಿಕೇಶನ್ ಸಹ ನಿಮಗೆ ತೋರಿಸುತ್ತದೆ. ಬಟ್ ನೀವು ಏನು ಮಾಡಬೇಕಂದ್ರೆ ಸ್ನೇಹಿತರೆ, ಅಲ್ಲಿ ತೋರಿಸುವಂತಹ ಉದ್ಯಮ್ ಸರ್ಟಿಫಿಕೇಟ್ ಕೆಳಗಡೆ ಒಂದು ಡೌನ್ಲೋಡ್ ಆಪ್ಷನ್ ಅಂತ ಇರುತ್ತೆ. ಆ ಆಪ್ಷನಿಗೆ ನೀವು ಕ್ಲಿಕ್ ಮಾಡಿ ನಿಮ್ಮ ಉದ್ಯಮ್ ಸರ್ಟಿಫಿಕೇಟನ್ನು ನೀವು ಈಸಿಯಾಗಿ ಡೌನ್ಲೋಡ್ ಮಾಡಿಕೊಳ್ಳಿ ಮತ್ತು ನೀವು ಆ ಸರ್ಟಿಫಿಕೇಟನ್ನು ನೀವು ಲ್ಯಾಮಿನೇಷನ್ ಮಾಡಿಕೊಂಡು ಸೇಫಾಗಿ ಇಟ್ಕೊಳ್ಳಿ. ನೆಕ್ಸ್ಟ್ ಎಲೆಕ್ಷನ್ ಆದ ನಂತರ ನಿಮಗೆ ಸ್ನೇಹಿತರೆ, ಆ 1 ಲಕ್ಷ ಲೋನ್ ಪಡೆಯಲು ಆ ಸರ್ಟಿಫಿಕೇಟನ್ನು ಬಹಳ ಅವಶ್ಯಕತೆ ಇರುತ್ತದೆ. ಆ ಸರ್ಟಿಫಿಕೇಟ್ ತೊಗೊಂಡೋಗಿ ನೀವು ಹಾಕಿರುವಂತಹ ಬ್ಯಾಂಕ್ ಅಂದರೆ ಅಪ್ಲಿಕೇಶನ್ನಲ್ಲಿ ಹಾಕಿದಾಗ ನೀವು ಯಾವ ಬ್ಯಾಂಕ್ ಡೀಟೇಲ್ಸನ್ನು ಕೊಟ್ಟಿರ್ತೀರಾ ಆ ಬ್ಯಾಂಕಿಗೆ ನೀವು ಹೋಗಿ ಆ ಸರ್ಟಿಫಿಕೇಟನ್ನು ತೋರಿಸಿ ಮತ್ತು ಟ್ರೈನಿಂಗ್ ಆದ ನಂತರ ಅವರು ತರಬೇತಿ ಆದ ನಂತರ ಸ್ನೇಹಿತರೆ ಒಂದು ಸರ್ಟಿಫಿಕೇಟ್ ಕೊಡ್ತಾರೆ. ಆ ಸರ್ಟಿಫಿಕೇಟ್ ಜೊತೆಗೆ ನೀವು ಹಾಕಿರುವಂತಹ ಅಪ್ಲಿಕೇಶನ್ ಜೊತೆಗೆ ನಿಮ್ಮ ಆಧಾರ್ ಕಾರ್ಡ್, ಬ್ಯಾಂಕ್ ಪಾಸ್ಬುಕ್ ಜೊತೆಗೆ ಪಾನ್ ಕಾರ್ಡ್ ಜೊತೆಗೆ ನೀವು ಬ್ಯಾಂಕಿಗೆ ಭೇಟಿ ನೀಡಿ ಅಲ್ಲಿ 1 ಲಕ್ಷ ರೂಗೆ ನೀವು ಅಪ್ಲಿಕೇಶನನ್ನು ನೀವು ಬ್ಯಾಂಕ್ ಮುಖಾಂತರ ಅಪ್ಲೈ ಮಾಡಬಹುದು. ಸ್ನೇಹಿತರೆ, ಕೆಲವೊಂದು ಅಭ್ಯರ್ಥಿಗಳಿಗೆ ಅಂದರೆ ಫಲಾನುಭವಿಗಳಿಗೆ ಹೇಗೆ ಈ ಸರ್ಟಿಫಿಕೇಟ್ ತಗೊಳ್ಳೋದು ಎಂದು ಕನ್ಫ್ಯೂಷನ್ ಇದೆ. ಅಂತಹ ಫಲಾನುಭವಿಗಳಿಗೆ ನಾನು ನಿಮಗೆ ಉಚಿತವಾಗಿ ಆ ಸರ್ಟಿಫಿಕೇಟನ್ನು ಡೌನ್ಲೋಡ್ ಮಾಡಿ ನಿಮ್ಮ ವಾಟ್ಸಪ್ ಸಂಖ್ಯೆಗೆ ನಾನು ನಿಮಗೆ ಕಳಿಸುತ್ತೇನೆ. ನಿಮಗೆ ಇಷ್ಟವಾದಲ್ಲಿ ನನಗೆ ಕಮೆಂಟ್ಸ್ ಮಾಡಿ, ಆ ಸರ್ಟಿಫಿಕೇಟನ್ನು ನಾನು ನಿಮಗೆ ಡೌನ್ಲೋಡ್ ಮಾಡಿ ನಿಮ್ಮ ವಾಟ್ಸಪ್ ನಂಬರಿಗೆ ಸೆಂಡ್ ಮಾಡ್ತೀನಿ. ಸ್ನೇಹಿತರೆ, ಈ ಯಾರು ಕಮೆಂಟ್ ಮಾಡಿಸ್ಬೇಕಂತ ಈ ಸರ್ಟಿಫಿಕೇಟಿನ ಅವಶ್ಯಕತೆ ಯಾರಿಗಿದೆ ಅಂತ ಹೇಳಿದರೆ ಸ್ನೇಹಿತರೆ, ನಾನು ಮುಂಚೆ ಹೇಳಿರುವಾಗ pmvishvakarma ಯೋಜನೆ ಅಡಿಯಲ್ಲಿ ತರಬೇತಿ ಆದ ಅಭ್ಯರ್ಥಿಗಳಿಗೆ ಮಾತ್ರ, ಫಲಾನುಭವಿಗಳಿಗೆ ಮಾತ್ರ ಈ ಒಂದು ಆಪ್ಷನ್ ತೋರಿಸುತ್ತದೆ. ಅವರು ಮಾತ್ರ ಈ ಉದ್ಯಮ ಸರ್ಟಿಫಿಕೇಟನ್ನು ಡೌನ್ಲೋಡ್ ಮಾಡೋಕ್ಕೆ ಅವಕಾಶ ಇರುತ್ತದೆ. ಮತ್ತು ಇನ್ನಿತರೆ ಸಮಸ್ಯೆಗಳಿಗೆ ದಯವಿಟ್ಟು ಕಮೆಂಟ್ಸ್ ಮಾಡಿ, ನಾನು ಅದಕ್ಕೆ ಪರಿಹಾರ ಕೊಡ್ತೀನಿ. Thanks for watching this.